ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ವಿಚಾರ ಕುರಿತು ಬಿಜೆಪಿ ಯುವಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ನಗರದ ಡಿಸಿ ಕಚೇರಿ ಮುಂಭಾಗ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು, ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟರಿ ವಿಚಾರವಾಗಿ ಪ್ರತಿಭಟನೆ ನಡೆಸಿರುವ ಪ್ರತಿಭಟನಾಕಾರರು ಡ್ರಗ್ಸ್ ಪತ್ತೆ ಹಚ್ಚುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡ್ರಗ್ ಮಾಫಿಯಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಉತ್ಪಾದಕರಿಗೆ ಸಹಕಾರ ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದುಷ್ಟರನ್ನು ಪೋಷಿಸುತ್ತಿರುವ ಸಿದ್ದರಾಮಯ್ಯನವರಿಗೆ, ದುಷ್ಟರನ್ನು ಪೋಷಿಸುತ್ತಿರುವ ಪರಮೇಶ್ವರ್ ಅವರಿಗೆ, ದುಷ್ಟರಿಗೆ ಸಹಕಾರ ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಷಂಡ ಸರ್ಕಾರಕ್ಕೆ, ರಾಜ್ಯದ ಷಂಡ ಸರ್ಕಾರಕ್ಕೆ, ಡ್ರಗ್ಸ್ ಮಾಫಿಯಾದವರನ್ನು ಬಂಧಿಸಲು ಹಿಂಜರಿಯುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಏನು ಡ್ರಗ್ಸ್ ಮಾಫಿಯಾವನ್ನ ಮೈಸೂರಿನಲ್ಲಿ ಇವತ್ತು ಏನು ಒಂದು ಡ್ರಗ್ಸ್ ಮಾಫಿಯಾವನ್ನ ಏನು ಒಂದು ತಡೆದಿದ್ದಾರೆ ಇವತ್ತು ಮಹಾರಾಷ್ಟ್ರದ ಪೊಲೀಸರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಶಾಂತಿಯ ತೋಟ ಮೈಸೂರಿನಲ್ಲಿ, ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಏನು ಒಂದು ಮಾಫಿಯಾವನ್ನ ಜಾಲವನ್ನ ಹಿಡಿದಿದ್ದಾರೆ ಇವತ್ತು. ಆ ಒಂದು ಇದನ್ನ ಇವತ್ತು ಮಾರೋರ್ನ ಹಿಡಿದಿದ್ದಾರೆ. ಅದನ್ನ ಮಾರ್ಸಿರೋರು ಯಾರು, ಅದ್ರ ಹಿಂದೆ ಇರೋ ಕೈವಾಡ ಯಾರು, ಆ ತಯಾರು ಮಾಡ್ತಾ ಇರೋರು ಯಾರು, ಆ ಸ್ಥಳವನ್ನ ಅವ್ರನ್ನ ನೀವು ಹಿಡಿಬೇಕು ಅಂತ ಹೇಳಿ ನಾವು ಈ ಒಂದು ಕಪ್ಪು ಚುಕ್ಕಿ ಡ್ರಗ್ ಮಾಫಿಯಾ ವಿಚಾರವನ್ನು ತನಿಖೆ ನಡೆಸುವವರ ಜೊತೆಗೆ ಇದರ ಹಿಂದೆ ಇರುವ ವ್ಯಕ್ತಿಯನ್ನು ಬಂಧಿಸಿ.
ಸ್ಥಳೀಯ ಕಾಂಗ್ರೆಸ್ ಮುಖಂಡರದ್ದು ಅದು ಸ್ಥಳ,
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ನಡೆಯುತ್ತಿರುವ ಡ್ರಗ್ಸ್ ಮಾದಕ ದ್ರವ್ಯವನ್ನು ಉತ್ಪಾದನೆ ಮಾಡಿ ದೇಶವನ್ನು ಹಾಳು ಮಾಡುತ್ತಿರುವ ವ್ಯಕ್ತಿಗಳು ದೇಶದ್ರೋಹದ ಕೆಲಸವನ್ನು ಮಾಡಲು ಏನ್ ಮೂರ್ನಾಲ್ಕು ದಿವಸದಿಂದ ಹಿಂದೆ ಏನು ಮೈಸೂರಿನಲ್ಲಿ ಒಂದು ಡ್ರಗ್ಸ್ ಮಾಫಿಯಾವನ್ನು ಮಹಾರಾಷ್ಟ್ರದ ಪೊಲೀಸರು ಕರ್ನಾಟಕಕ್ಕೆ ಬಂದು, ಅದು ಮೈಸೂರು ರಾಜಧಾನಿ, ಮೈಸೂರಿನಲ್ಲಿ ಸಾಂಸ್ಕೃತಿಕ ರಾಜಧಾನಿ, ಇವತ್ತು ಶಾಂತಿಯ ತೋಟ, ನಿವೃತ್ತಿಯರ ಏನಾರು ನಿವೃತ್ತರಾಗಿ ಶಾಂತಿಯಾಗಿರ್ಬೋದು ಅಂದರೆ ಅದು ಮೈಸೂರಿಗೆ ಬರ್ಬೋದು, ಚಾಮುಂಡೇಶ್ವರಿಯ ನೆಲೆ.
ಅದನ್ನು ಆಗ್ರಹ ಮಾಡಿ.
ಈ ಒಂದು ನೆಲೆಯಲ್ಲಿ ಇವತ್ತು ಒಂದು ಡ್ರಗ್ಸ್ ಮಾಫಿಯಾವನ್ನು ನೂರಾರು ಕೋಟಿಯ ಹಗರಣವನ್ನು ಒಂದು ಮಾಫಿಯಾವನ್ನು ಏನು ಜಾಲತಾಣವನ್ನು ಏನು ಹಿಡಿದಿದ್ದಾರೆ ಇವತ್ತು ನರಸಿಂಹರಾಜ ಕ್ಷೇತ್ರದಲ್ಲಿ, ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೈಸೂರು ನಗರ ಯುವ ಮೋರ್ಚಾ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ನೂತನ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ನಾವು ಅಂದ್ಕೊಂಡಿದ್ವಿ ರಾಜ್ಯ ರಾಜ್ಯದ ಸೂಚನೆಯ ಮೇರೆಗೆ. ಇವತ್ತು ಡ್ರಗ್ಸ್ ಮಾಫಿಯಾ ಯಾವ ರೀತಿ ಆಗಿದೆ ಅಂತಂದರೆ, ಇವತ್ತು ಮಹಾರಾಷ್ಟ್ರದಲ್ಲಿ ಆ ಒಂದು ಏಳು ಜನನ್ನ ಮಾರುವಂಥವ್ರನ್ನ ಹಿಡಿತಾರೆ, ಅದು ಕಲಬುರ್ಗಿಗೆ ಬರುತ್ತೆ. ಕಲಬುರ್ಗಿಲಿ ಎ I C ಸಿಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಜಿಲ್ಲೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರು. ಮೈಸೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಡ್ರಗ್ಸ್ ಮಾಫಿಯಾದ ಒಂದು ಸ್ಥಳವನ್ನು ಇವತ್ತು ಸ್ಥಳವನ್ನು ಅವತ್ತು ಇವತ್ತು ಮಾ ಮಹಾರಾಷ್ಟ್ರ ಪೊಲೀಸರು ಮಾಜರ್ ಮಾಡಿದ್ದಾರೆ. ಇವತ್ತು ಏನು ತನಿಖೆ ಆಗಬೇಕು, ಆ ಒಂದು ಮಾರೋರ್ನ ಹಿಡಿದಿದ್ದಾರೆ, ಏನು ಹಿಡಿದಿದ್ದಾರೆ, ಅದಕ್ಕಿಂತ ಮುಖ್ಯವಾಗಿ ಅದು ಮಾರಿಸೋರು ಯಾರು, ಅದರ ಹಿಂದೆ ಇರತಕ್ಕಂಥ ರಾಜಕಾರಣಿಗಳು ಯಾರು, ಇರ್ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥವ್ರು ಯಾರು, ಇವ್ರುಗಳ್ನ ಮೊದಲನೇದಾಗಿ ತನಿಖೆಯಲ್ಲಿ ಹಿಡಿಬೇಕು. ಹಿಡಿಲಿಲ್ಲ ಅಂತಂದರೆ ಈ ಒಂದು ಸಾಂಕೇತಿಕವಾಗಿ ಇವತ್ತು ಮೈಸೂರಿನಲ್ಲಿ ಇಡೀ ದೇಶದಲ್ಲಿ ಮೊದಲನೇದಾಗಿ ಸಾಂಕೇತಿಕವಾಗಿ ಮೈಸೂರಿನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಉಗ್ರವಾದಂಥ ಪ್ರತಿಭಟನೆ ಇಡೀ ರಾಜ್ಯದಲ್ಲಿರ್ಬೋದು, ಇಡೀ ದೇಶವ್ಯಾಪ್ತಿ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಏನಿದೆ ಇಡೀ ದೇಶವ್ಯಾಪ್ತಿ ಹೋರಾಟವನ್ನು ಮಾಡ್ತದೆ ಅಂತ ಅದ್ರ ಮುಖೇನ ರಾಜ್ಯದ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾ ಈ ಮೂಲಕ ಒತ್ತಾಯವನ್ನು ಮಾಡ್ತಾಯಿದ್ದೀನಿ.